ಉದ್ಯೋಗ ಕೊಡ್ರಿ ಅಂತ. ಹಾಗಾಗಿ ಇದು ದೊಡ್ಡ ಜ್ವಲಂತ ಸಮಸ್ಯೆ ದೇಶದಲ್ಲಿ.
ನಿಮ್ಮ ಸಚಿವ ಸ್ಥಾನಕ್ಕೆ ರೀಶಫಲ್ ಆಗುತ್ತೆ ಸರ್? ಈಗ ನಿಮ್ಗೆ ಸಿಗ್ಬೋದಾ ಸರ್?
ನಾನು ಸಚಿವ ಆಗಿ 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 ನಡೆದಿದೆ.
ನೀವು
ಆದ್ರೆ ಈಗ ಮುಖ್ಯಮಂತ್ರಿ ಆಗ್ಬೇಕು, ಸಚಿವ ಏನಾಗಬೇಕು?
ಆಸೆ ಇದೆ ಸರ್ ಅದು?
ನನಗೆ ಆಸೆ ಆಗಿರ್ಬೇಕು, ನಿಮ್ಮಂಥ ಜನರಿಗೆ ಆಸೆ ಅದೆಲ್ಲ ಆಗ್ಬೇಕು.
ಅಲ್ಲ ಅಲ್ಲ ಸರ್, ನಿಮ್ದು ಇರುತ್ತಲ್ಲ ಸರ್, ನಮ್ದು ಇರುತ್ತೆ, ನಿಮ್ದು ಒಂದು ಇರುತ್ತಲ್ಲ ಸರ್.
ಅಲ್ಲ ಅಲ್ಲ ಅಲ್ಲ, ನೀವು
ನೋಡಪ್ಪ, ಲೈಫ್ದಲ್ಲಿ ಎಂಬಿಷನ್ ಎಲ್ಲರಿಗೂ ಇರ್ತದೆ, ಇರುವುದೇನೋ ಅದು ಹಿಂದೆ ಓಡಬಾರ್ದು, ಅದು ಹಿಂದೆ ಓಡಬಾರ್ದು.
ಬಟ್ ರೆಡಿ ಇದ್ದೀರಾ ಸರ್ ಹೈಕಮಾಂಡ್?
ಅರೆ ಕೊಟ್ರೆ ಹೇಳ್ತೀನಿ ಅವಾಗ.
ಹೈಕಮಾಂಡ್ ಕೊಟ್ರೆ
ಕೊಡು ಪ್ರಶ್ನೆ ಇರಲ್ಲ, ಕೊಡು ತಗೋ ಪ್ರಶ್ನೆ ಇರಲ್ಲ, ಕೊಡು ತಗೋ ಪ್ರಶ್ನೆ ಇದ್ರೆ ನಾ ಹೇಳ್ತಿದ್ದೆ ಬೇಕೋ ಬೇಡ ಅಂತ. ಪ್ರಶ್ನೆನೇ ಇಲ್ಲ, ಯಾರು ಕೊಡೋರು ಯಾರಲ್ಲ, ತಗೊಳ್ಳೋರು
ಯಾಕಂದ್ರೆ ಈಗ
ಸರ್ ನೀವು ಕೂಡ ಸೀನಿಯರ್ ಇದಿರಲ್ಲ ಸರ್,
ಯಾರಿಲ್ಲ.
ಚರ್ಚೆ ನಡೀತಾ ಇದೆಯಲ್ಲ ಸರ್ ಈಗ, ಅದಕ್ಕೆ
ನೀವು ಕೂಡ ಇದ್ರಲ್ಲಿ ಇದಿರಲ್ಲ ಸರ್.
ಸೀನಿಯರ್ ಅದೇನಪ್ಪ, ವಯಸ್ಸಿಂದ ಸಿದ್ದರಾಮಯ್ಯಗಿಂತ ದೊಡ್ಡವ ನಾನು, ಒಂದೆರಡು ವರ್ಷಲಿ, ಒಂದು ವರ್ಷಲಿ.
ಅಧಿಕಾರ
ಅದೇ ಸಿಎಂ ಬದಲಾವಣೆ ಚರ್ಚೆ ನಡೀತಾ ಇದೆಯಲ್ಲ, ಅದರಿಂದ
ಅದು ದೊಡ್ಡ ಪುನಃ ಪುನಃ ಅದನ್ನು ಕೇಳಬೇಡಿ, ನಾನು ಬಿಡ್ರಿ. ಈಗ ಸತ್ಯಕ್ಕೆ ದೂರವಾದ ವಿಚಾರ, ಆ ಥರದ ಚರ್ಚೆ, ಆ ಥರದ ವಿಚಾರಧಾರೆ ನಮ್ಮ ಪಕ್ಷದಲ್ಲಿ ಇಲ್ಲ, ನಮ್ಮ ಹೈಕಮಾಂಡಲ್ಲಿ ಇಲ್ಲ.
ಅದಕ್ಕೆ ನೀವೇನಾದ್ರು ರೇಸಲ್ಲಿ ಇದ್ದೀರಾ?
ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗಿದ್ದಾರೆ, ನಮಗೆ ಯಾವ ಬದಲಾವಣೆ ಇಲ್ಲ.
ನಿಮಗೆ ಕೊಟ್ಟು
ಪುನಃ ಈ ಪ್ರಶ್ನೆ ಮತ್ತೆ ಯಾರು ಕೇಳಲಿಕ್ಕೆ ಹೋಗಬಾರ್ದು ಅಂತ ನಿಮ್ಮಲ್ಲಿ ವಿನಂತಿ.
ಅಲ್ಲ,
5 ವರ್ಷನೂ ಸಿಎಂ ಸಿದ್ದರಾಮಯ್ಯ ಅವರು ಇರ್ತಾರೆ ಸರ್. 5 ವರ್ಷನೂ ಸಿದ್ದರಾಮಯ್ಯ ಅವರೇ ಇರ್ತಾರೆ.
ನನ್ನ ದೃಷ್ಟಿಯಿಂದ 5 ವರ್ಷ
ಒಂದು ವೇಳೆ ಅವಕಾಶ ಸಿಕ್ಕರೆ ನಿಮ್ಗೆ ಆಗ್ತೀರಾ ಸರ್ ಹೈಕಮಾಂಡ್?
ಅವಕಾಶ ಸಿಕ್ಕರೆ ನೋಡಿ ಕೇಳಿ ಸಿದ್ದರಾಮಯ್ಯ ಕೇಳ್ಬೇಕಲ್ಲ, ಅವನು ಪರ್ಮಿಟ್ ಕೊಡ್ಬೇಕಲ್ಲ, ಫ್ರೆಂಡ್ ಅವ. ನಡಿ ನಡಿ ಹೋಗಿ ಸಾಕು ಬಿಡ.
Thank you sir.
Vivekananda ಯುವ ಸಾಂಸ್ಕೃತಿಕ ಕೇಂದ್ರ ಆದಷ್ಟು ಬೇಗನೆ
ಝೂಮ್ ಐತಾ?
ಏನ್ ಮಾಡ್ಕೊಂಡು ಕ್ಲಾರಿಟಿ ಬರುತ್ತೆ?
ನಿರ್ಮಾಣ ಆಗಬೇಕಾಗಿದೆ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕಾರ್ಯ
ಕ್ಯಾಮ್ರಾ ಯಾವ್ದು? ಬೆಳಗ್ಗೆ ಬಂದಿದೆ.
ಬೆಳಗ್ಗೆ ಒಂಚೂರು.
ತತ್ಪರಾಗಿ ಕೆಲಸ ಮಾಡ್ತೇವೆ. ಧನ್ಯವಾದಗಳು.
ಸರ್, ನೀವು ಹೇಳುವಂತಹ ಚಾರಿತ್ರಿಕ ರಾಜಕಾರಣದಲ್ಲಿ ಕೂಡ ಕಡಿಮೆ ಆಗ್ತಾ ಇದೆ ಅಂತ.
ಹೌದು, ಇದು ತಪ್ಪೇನದು? ನಿಜ. ಈಗ ರಾಮಕೃಷ್ಣ ಮುಖ್ಯಮಂತ್ರಿ ಇದ್ದರು. ನಾ 8 ಮುಖ್ಯಮಂತ್ರಿ ಜೊತೆ ಕೆಲಸ ಮಾಡಿದ್ದೀನಿ. ಎಷ್ಟು?
8 8.
ಸಿದ್ದರಾಮಯ್ಯ ನನ್ನ ಆತ್ಮೀಯ ಸ್ನೇಹಿತ, ಅವನು ಒಳ್ಳೆ ಮುಖ್ಯಮಂತ್ರಿನೇ, ಯಾರಿಗೂ ಕೆಟ್ಟ ಅನ್ನೋದಿಲ್ಲ ನಾನು. ಒಂದು ಯಾವ ಪ್ರಕರಣದಲ್ಲಿ ರಾಮಕೃಷ್ಣ ರಾಜೀನಾಮೆ ಕೊಟ್ರಿ?
ಫೋನ್.
ಆ ಫೋನ್ ಟ್ಯಾಪಿಂಗ್, ದಿನ ಫೋನ್ ಟ್ಯಾಪ್ ಆಗ್ತಾವೆ. ರಾಜೀನಾಮೆ ಕೊಟ್ರಲ್ರಿ.
ಒಳ್ಳೆ ಅದು.
ಮೌಲ್ಯಾಧಾರಿತ ರಾಜಕಾರಣ ಮಾತಾಡ್ತಿದ್ರು, ಮೌಲ್ಯಾಧಾರಿತ ನಡ್ಕೊಂಡ್ರು. ಹಾಗಾಗಿ ಮೌಲ್ಯಗಳು ಕುಸಿತಾ ಇವೆ. ಎಲ್ಲ ಕೇವಲ ರಾಜಕಾರಣ ಅಷ್ಟೇ ಅಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು
ಅಲ್ಲ.
ಮೌಲ್ಯಗಳು ಕಡಿಮೆ ಆಗ್ತಾ ಇವೆ. ಹಾಗಾಗಿ ರಾಮಕೃಷ್ಣ ಆಶ್ರಮ ಅಂತ ಸಂಸ್ಥೆಗಳು ಬೆಳಿಬೇಕು. ಇವ್ರ ಮಾರ್ಗದರ್ಶನ ಅವಶ್ಯಕತೆಯೂ ಅದೇ.
ಅಲ್ಲಿಲ್ಲ ಅಲ್ಲಿಲ್ಲ.
ಅದರಲ್ಲಿ ಯುವಕರಿಗೆ ಹೆಚ್ಚಿನ ಮಾರ್ಗದರ್ಶನ ಅವಶ್ಯಕತೆ.
ಈ ಮುಡಾ ಹಗರಣದಲ್ಲೂ ಕೂಡ ಸಿಎಂ ಅವರ ಹೆಸರು ಕೇಳಿ ಬರ್ತಾ ಇದೆ.
ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ ಸರ್.
ನೀವು ಮೈಸೂರದವರು, ಸಿದ್ದರಾಮಯ್ಯ ಮೈಸೂರದವರು. ಸಿದ್ದರಾಮಯ್ಯ ಬಗ್ಗೆ ಯಾವುದೋ ತಪ್ಪೇನಾರ ಮಾತು ಕೇಳಿದ್ರೆ ನೀವು ಅವ್ರು 50 ವರ್ಷದ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯ ಯಾವ ತಪ್ಪು ಹೆಜ್ಜೆ ಹಾಕಿಲ್ಲ. ಹಾಗಾಗಿ ಎಲ್ಲ ಏನೋ ನಡೀತಾ ಇರ್ತೈತೆ. ಹಗರಣೆ ಪ್ರಶ್ನೆಯಲ್ಲಿ ಬಂತಲ್ಲೇ ಇನ್ನು ಕಳ್ತನ ಮಾಡಿ ಅವ್ರ ಮಿಸಸ್ರಲ್ಲಿ ಸೈಟ್ ಕೊಟ್ಟಾರ. ಕೇಳೋದ್ರೆ ಬುಡ ಕೇಳ್ರಿ, ಬುಡಾಗ ಯಾಕೆ ಕೇಳೋದ್ರೆ ನೀವು ಯಾಕೆ ಕೊಟ್ರಿ ಅಂತ. ಅವ್ರ ಜಮೀನು ಅಕ್ವೈರ್ ಆಗಿತ್ತು, ಹಾಗಾಗಿ ಬುಡ ಅವರು ಕೊಡ್ತೇವೆ ಅಂತ ಹೇಳಿದರು. ಅವ್ರ ಮಿಸಸ್ ಹೆಸರಿನಲ್ಲಿ ತಗೊಂಡ್ರು. ಹಾಗೆ ನನಗೇನು ತಪ್ಪು ಕಾಣಿಸೋದಿಲ್ಲ.
ಸರ್, ಇಷ್ಟೆಲ್ಲ ಹಗರಣ ನಡೆದಿದೆ ಸರ್, 4,000 5,000 ಕೋಟಿ.
14
ಆದ್ರೂ ಕೂಡ ಅಧಿಕಾರಿಗಳ ರಕ್ಷಣೆ ಆಗ್ತಾ ಇದೆ.
ಯಾ ಯಾ ನಾಲ್ಕಾಯ್ತು
ಇದೆಲ್ಲವನ್ನು
ಸರ್, ಈಗ ಮೂಡ ಆಯುಕ್ತರಾಗಿದ್ದಂಥವ್ರನ್ನ ಈಗ ಸಸ್ಪೆಂಡ್ ಮಾಡಿದ್ರು, ಅಂದ್ರೆ ವರ್ಗಾವಣೆ ಮಾಡಿದ್ರು, ಸ್ಥಳ ತೋರಿಸಿರ್ಲಿಲ್ಲ. ಈಗ ಅವ್ರನ್ನ ಹಾವೇರಿಯ ವಿವಿಯ ಕುಲ
ಒಂದ್ ಸಸ್ಪೆಂಡ್ ಮಾಡ್ಲಿಲ್ಲ.
ಕುಲ ಸಚಿವ
ಸಚಿವರಾಗಿ ವರ್ಗಾವಣೆ ಮಾಡಿದ್ದಾರೆ.
ನನಗೇನು ಗೊತ್ತಿಲ್ಲ. ನೋಡಿ, ಯಾವ ವರ್ಗಾವಣೆ ಯಾಕೆ ಆಗ್ತಿದೆ ಅದು CM ಆಗ್ಬೇಕಂತೇನಿಲ್ಲ. ಕೆಲವು ವರ್ಗಾವಣೆ ಆ ಇಲಾಖೆ ಮಂತ್ರಿಗಳು ಮಾಡ್ತಾರೆ, ಕೆಲವರು ಸೆಕ್ರೆಟರಿ ಮಾಡ್ತಾರೆ, ಗೊತ್ತಲ್ಲ? ಒಂದು ತಿಳ್ಕೊಳ್ರಿ ಯಾರು ಮಾಡಿದಾರಂತ.
ಅಲ್ಲ, ಗೊತ್ತಾಯ್ತು. ಯಾಕಂದ್ರೆ 14 ಸೈಟು ಒಂದ್ ಕಡೆ ಆದ್ರೆ ಸರ್, ಮುಡಾದಲ್ಲಿ ಸಾವಿರಾರು ಕೋಟಿ ಹಗರಣಕ್ಕೆ ನಿಮ್ಮ ಸ್ನೇಹಿತರು ಹಿರಿಯರಿದ್ದಾರೆ, ಅವ್ರಿಗೂ ಕೂಡ
ಅಲ್ಲ
ನೋಡ್ರಿ, ಮೂಡ ಆಗಲಿ, ಕೂಡ ಆಗಲಿ, ಬೆಳಗಾವಿ ಡೆವಲಪ್ಮೆಂಟ್ ಅಥಾರಿಟಿ ಆಗಲಿ, ಎಲ್ಲರ ಮಿಸ್ಅಪ್ರಾಪ್ರಿಯೇಷನ್ ಇದ್ದರೆ, ಮಿಸ್ಯೂಸ್ ಆಫ್ ಫಂಡ್ಸ್ ಇದ್ದರೆ, ಮಿಸ್ಯೂಸ್ ಆಫ್ ಪವರ್ ಇದ್ದರೆ ನೀವು ಸುಂಕ ಸಾವಿರಾರು ಕೋಟಿ ಅಂತ ಮಾತಾಡಬಾರ್ದು.
ಗೊತ್ತಿದೆ.
ಏನಿದ್ರೆ ಕೊಡಿ ನನ್ನ ಲಿಖಿತ ನಾನು ಕೊಡಿ. ಈಗ ಈಗ ಹಾಗಲ್ರಿ ನೋಡಿ,
ಅಲ್ಲ ಅಲ್ಲ ಅಲ್ಲ, ಅದು ದೂರ್ ಕೊಟ್ಟಿದ್ದಾರೆ ಸರ್.
ಅಲ್ಲ ಸರ್, ನಿಮ್ಮ ಮಾದೇಗೌಡರು ಕೂಡ ಗೊತ್ತಿದೆ ಸರ್, ಎಲ್ಲವೂ ಕೂಡ ಪ್ರತಿಯೊಂದು.
ಮಾದೇಗೌಡ ಗೊತ್ತಿದ್ರೆ ಸಂತೋಷ, ನಿಮ್ಗೆ ಗೊತ್ತಿತ್ತು. ನನ್ನ ಕಡೆ ಲಿಖಿತವಾಗಿ ಕೊಡಿ.
ಇಲ್ಲ
ನಾನೇ ನೀವು ಕೊಟ್ಟರೆ ನಾನೇ ಒಂದು ಪತ್ರ ಬರೀತೇನೆ ಸರ್ಕಾರಕ್ಕೆ, ಇದ್ರ ಬಗ್ಗೆ ವಿಚಾರಣೆ ಆಗ್ಬೇಕಂತ. ಸುಮ್ಕ ನೀವು ಏನು ಮನಸ್ಸು ಬಂದಾಗ ಸಾವಿರಾರು ಕೋಟಿ ಅಂದ್ರೆ ಏನು ಸಾವಿರಾರು ಕೋಟಿ ಯಾರು ನೋಡಿದಾರೆ? ಹಾಂ, ಸಾವಿರಾರು ಕೋಟಿ ಏನು ಸಾವಿರಾರು ಕೋಟಿ
ಅಲ್ಲ, 5 ಲಕ್ಷ ಚದರ ಆರೋಪ ಇದೆ
ಅಲ್ಲಲ್ಲ, ಆರೋಪ ಇರುವಂತದ್ದು ಅಷ್ಟು ಇದೆ ಅಂತ ಸರ್.
ಏನು ಮಾತಾಡ್ತಾರೆ ನೋಡ್ರಿಪ್ಪ, ನನಗೇನು ಗೊತ್ತಿಲ್ಲ, ಸೈಟ್ ಬಗ್ಗೆ ಪ್ರಶ್ನೆ ಗೊತ್ತಿಲ್ಲ ನನಗೆ.
1,500 ಸೈಟ್ಗಳು
ಇಲ್ಲಿ ನಾವು ಸೈಟ್ ಅಲಾಟ್ ಮಾಡಿಲ್ಲ. ನನಗೆ ಒಂದು ಸೈಟ್ ಏನು ಅಲಾಟ್ ಮಾಡಿದ್ದಿದ್ರೆ ನೀವು ನನ್ನ ಗಮನ ಹಿಡ್ಕೊಂಡು ಹೊಡಿಬೇಕಾಗಿತ್ತು. ಬಡ ಜನ ಅಂಥವ್ರು ತೊಳ್ಬೇಕು, ಆರ್ಥಿಕವಾಗಿ ಸಂಪನ್ನ ಜನ.
ಅಂಥವ್ರು ಸಿಗ್ತಾ ಇಲ್ಲ ಅಂತಲೇ ಆರೋಪ ಇರೋದು ಸರ್.
ಆಯ್ತು, ಸುಖ ಹೊಡಿತಾ ಹೋಗ್ರಿ ನೀವು.
ಸರ್.
ಈಗ
ಈಗ ಸರ್ ನೀವೇ ಹೇಳಿದಾಗೆ ಸರ್, ರಾಮಕೃಷ್ಣ ಹೆಗಡೆ ಒಂದು ಫೋನ್ ಕಾಲ್ ಟ್ಯಾಪಿಂಗ್ ಆರೋಪ ಬಂದ ತಕ್ಷಣ ರಾಜೀನಾಮೆ ಕೊಟ್ಟು ವಿಚಾರಣೆ ಎದುರಿಸಿ ಮತ್ತೆ ಬಂದ್ರು ಸರ್. ಸಿಎಂ ಅವ್ರ ವಿರುದ್ಧವಾಗಿ ದೊಡ್ಡ ಮಟ್ಟದ ಗಂಭೀರ ಆರೋಪ ಬಂದಿದೆ.
ಚೇಚೆ, ನಾನು ನಿಮ್ಮ ಲೆಕ್ಕದಲ್ಲಿ ಅದು ಗಂಭೀರವಾದ ಆರೋಪ ಇರ್ಬೋದು, ನನ್ನ ದೃಷ್ಟಿಯಿಂದ ಏನು ಗಂಭೀರವಾದ ಆರೋಪ ಅಲ್ಲ.
ಆದ್ರೆ
ಅವರೆಲ್ಲ ಒಪ್ಕೊಂಡಾರಲ್ಲ, ಲ್ಯಾಂಡ್ ಅಕ್ವೈರ್ ಆಗಿದ್ದು ಫ್ಯಾಕ್ಟ್ಸು, ಸೈಟ್ ಅವ್ರ ಹೆಸರಲ್ಲೇ ಮಿಸಸ್ ಕೊಟ್ಟಿದ್ದು ಫ್ಯಾಕ್ಟು, ಅವರೇನು ಡಿನೈ ಮಾಡಿಲ್ಲ.
ಅವ್ರ ಪ್ರಶ್ನೆಯಲ್ಲಿ ಬಂತು, ಲ್ಯಾಂಡ್ ಅಕ್ವೈರ್ ಆಯಿತು, ಆ ಲ್ಯಾಂಡ್ ಕಾಂಪನ್ಸೇಷನ್ ಮಾಡಲಿಕ್ಕೆ ಸೈಟ್ ಕೊಟ್ಟಿದ್ದಾರೆ. ಏನಾದರೂ ಏನು ತಪ್ಪದೆ?
ಸರ್, ಇಲ್ಲಿ ಸರ್ ಅದೊಂದ್ ಕಡೆ ಆದ್ರೆ ಸರ್, ಈಗ ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ತಾರೆ, ಈಗ ಬೇರೆಯವ್ರ
ಛೇ ಛೇ, ಇಲ್ಲೇ ಆ ಪ್ರಸ್ತಾವನೆಯೂ ಇಲ್ಲ. ಯಾಕೆ ಮಾಡ್ಬೇಕು ಮುಖ್ಯಮಂತ್ರಿ ಬದಲಾವಣೆ?
ಅವ್ರು ನಿಂತಿದ್ದಾರೆ ಅಲ್ಲ
ಏನು ಕಾರಣ ಅದೇ?
ಈಗ ಆಲ್ರೆಡಿ ಮೀಟಿಂಗ್ಗಳು ಸ್ಟಾರ್ಟ್ ಆಗಿದೆ. ಪರಮೇಶ್ವರ್ ಅವ್ರ ಮನೆ ಮೀಟಿಂಗ್ ಆಗುತ್ತೆ, ಜಾರಕಿಹೊಳಿ ಮನೆ ಮೀಟಿಂಗ್ ಆಗುತ್ತೆ.
ಎಲ್ಲ ನೋಡಿ, ನಿನ್ನೆ ಹೋಗಿದ್ರಿ ನಲ್ಲೇ ಸುಮ್ಕೆ ಏನು ಏನು ಮಾತಾಡಬೇಡ್ರಿ.
ಅಲ್ಲ, ನೋಡಿದೀವಿ ಸರ್,
ಪರಮೇಶ್ವರ್ ಮನೆಯಲ್ಲೂ ಮೀಟಿಂಗ್ ಆಗಿಲ್ಲ, ಜಾರಕಿಹೊಳಿ ಮೀಟಿಂಗ್ ಆಗಿಲ್ಲ. ಆಗಿದ್ರೆ ಮೀಟಿಂಗ್ ಎತ್ತಕ್ಕಾಗಿದ್ದಾವೆ. ಅವರು ಇಲಾಖೆಯ ಕೆಲಸದ ಬಗ್ಗೆ ಕೆಲವು ಶಾಸಕರು ಹೋಗಿರ್ಬೋದು, ಮಾಡಿರ್ಬೋದು. ಆದರೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರ ಬದಲಾವಣೆ ಅಥವಾ ರಾಜೀನಾಮೆ ಪ್ರಶ್ನೆ ಇವತ್ತು ತನಕ ಯಾರೂ ಚರ್ಚೆ ಮಾಡಿಲ್ಲ. ನಾನೊಬ್ಬ ಶಾಸಕ ಅದೇನೆ, ಯಾರು ನನಗೂ ಹೇಳಬೇಕಾಗಿತ್ತಲ್ಲ.
ಸೀನಿಯರ್ ಮೆಂಬರ್ ಸರ್.
ಎಲ್ಲ ಸತ್ಯವಾದ ಮಾತಲ್ಲ ಇವು, ಸತ್ಯಕ್ಕೆ ದೂರವಾದ ಮಾತುಗಳು.
ಸರ್.
ಸರ್, ಇಷ್ಟು ಸೀನಿಯರ್ ಇದ್ರಿ ಸರ್, ಈ ಗ್ಯಾರಂಟಿ ಯೋಜನೆಗಳಿಂದ ಡೆವಲಪ್ಮೆಂಟ್ಗೆ ತೊಂದ್ರೆ ಅಲ್ಲ ಅಲ್ಲ ಅಲ್ಲ,
ಯಾಕೆ ನಾನು ಕೂದಲ ಹಣ್ಣಾಗಿದೆ ಸೀನಿಯರ್
ಅದೆಲ್ಲ ಸರ್, ಇವರ senior post in Congress sir, politician.
ಹಂಗಲ್ಲ ಹಂಗಲ್ಲ. ಈಗ ಸೀನಿಯರ್ ಇದ್ದೀರ Person ಇದ್ದೀರಾ, ಪೊಲಿಟಿಷಿಯನ್ ಇದ್ದೀರಾ, ಗ್ಯಾರಂಟಿ ಯೋಜನೆಗಳಿಂದ ಡೆವಲಪ್ಮೆಂಟ್ಗೆ ತೊಂದರೆ ಆಗ್ತಾ ಇಲ್ವಾ?
ಬಿಡ್ರಿ, ಹೋಗ್ತೇನೆ. ನಾವು ಒಂದು ಮಾತು ಹೇಳ್ತೇನೆ, ಗ್ಯಾರಂಟಿ ಯೋಜನೆಗೆ ಸಲ 57-58 ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ವೆಚ್ಚ ಮಾಡಬೇಕಾಗ್ತದೆ. ಅದರಿಂದ ಸರ್ಕಾರ ಮೇಲೆ ಆರ್ಥಿಕ ಭಾರ ಬಂದಿದ್ದು ನಿಜ. ಆದರೆ ಪ್ರಣಾಳಿಕೆಯಲ್ಲಿ ಚುನಾವಣೆಯಲ್ಲಿ ನಾವು ಇದು ಮಾತು ಕೊಟ್ಟಿದ್ವಿ. ಸಿದ್ದರಾಮಯ್ಯ ಒಬ್ಬನೇ ಅಲ್ಲ, ನಾವೆಲ್ಲರೂ ಹೇಳಿದ್ದೇವೆ, ನಮ್ಮ ಕೈಯಾಗ ಅಧಿಕಾರ ಕೊಡ್ರಿ, ನಾವು 5 ಗ್ಯಾರಂಟಿ ಕೊಡ್ತೇವೆ ಅಂತ. ಆ ಪ್ರಕಾರ ಕರ್ನಾಟಕ ಸರ್ಕಾರ ಕೊಟ್ಟಿದ್ದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಅದರಿಂದ ಸ್ವಲ್ಪ ಆರ್ಥಿಕ ತೊಂದರೆ ಆಗಿದ್ದು ನಿಜ, ಆದರೆ ನಿಭಾಯಿಸ್ತಾ ಇದ್ದಾರೆ. ಈ ಮೊನ್ನೆ ನೀವು ನೋಡಿರ್ಬೋದು ನೋಡ್ರಿ, ನಿನ್ನೆ ಮೊನ್ನೆ ನಿಮ್ಮ ಪೇಪರ್ದಲ್ಲಿ ಯಾವುದದೇ ಹಿಂಗೆ cess tax, GST collections in Karnataka rise ಅಂತ, ಹೆಚ್ಚಿನ GST collection ಆಗಿದೆ ಅಂತ. ಹಾಗಾಗಿ ಇದಕ್ಕೆ ಒಂದು ಪರಿಹಾರ ಕಂಡು ಹಿಡಿತಾ ಇದ್ದಾರೆ ಮುಖ್ಯಮಂತ್ರಿ.
ಅಲ್ಲ, ಹೊರೆ ಆಗ್ತಾ ಇದೆ.
ನಿನ್ನೆನೂ ಮುಖ್ಯಮಂತ್ರಿ ಹೇಳಿದರು, ಬರೇ ಅಂತಂದ್ರಿ ಬಡೋ ಬಡೋ ಏನು ಕಿತ್ಕೊಳ್ಳೋದೇನು, ಏನು ಕಿತ್ಕೊಳ್ಳೋದ?
ಒಂದ್ ಕಡೆ ಕೊಟ್ಟು ಒಂದ್ ಕಡೆ ಕಿತ್ಕೊಳ್ಳೋದು ಅಂತಲ್ಲ. ಈಗ ನೀವೇ ಹೇಳ್ದಂಗೆ ಸೆಸ್ ಇಲ್ಲ ಪ್ರತಿ ಎಲ್ಲ ಆಗ್ತದೆ.
ಪ್ರತಿ ಬೆಲೆ ಎಲ್ಲ ಹೈಕ್ ಆಗ್ತಿದೆ ಸರ್.
ಬೆಲೆ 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 ಏರಿಕೆಗೆ ಮತ್ತು ಇದಕ್ಕೆ ಈ ಏನು ಹೇಳ್ತೀನಿ, 5 ಗ್ಯಾರಂಟಿಗೆ ಏನೂ ಸಂಬಂಧ ಇಲ್ಲ. ಬೆಲೆ ಏರಿಕೆ ದೇಶದಲ್ಲಿ ದೊಡ್ಡ ಜ್ವಲಂತ ಸಮಸ್ಯೆ ಇದೆ. ಅದು ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗೆ ಹೆಚ್ಚು ಗೊತ್ತು. ಒಂದು
ಕೂತಿದೆ ಎಲ್ಲ.
ಬೆಲೆ ಏರಿಕೆ, ಮತ್ತೊಂದು ನಿರುದ್ಯೋಗ. Price rise and unemployment are the two important issues in the country today. ಇದಕ್ಕೆ ಉತ್ತರ ಇನ್ನೂ ದಿಲ್ಲಿ ಸರ್ಕಾರವೂ ಸಹ ಕಂಡುಬಿಡಲಿ. ಈ ಸಾಮಾನ್ಯ ಜನರಿಗೆ ತೊಂದರೆ ಆಗ್ತಾ ಇದೆ, ನಿಮಗೂ ತೊಂದರೆ ಆಗಿದೆ, ಅದೇ ಹೇಳು. So these are two issues. ಎಷ್ಟು ಜನ ಯುವಕರು ಎಂಜಿನಿಯರ್ಸ್ ಅದಾರೆ, ಗ್ರ್ಯಾಜುಯೇಟ್ಸ್ ಅದಾರೆ, ಡಿಪ್ಲೊಮಾ ಹೋಲ್ಡರ್ಸ್ ಅದಾರೆ, ಅನ್ಎಂಪ್ಲಾಯ್ಡ್ ಅದಾರೆ. ನನ್ನ ಕಡೆ ದಿನ ಒಂದೆರಡು ಹುಡುಗರು ಬರ್ತಾರೆ ಉದ್ಯೋಗ ಕೊಡ್ರಿ ಅಂತ.
ಹಾಗಾಗಿ ಅದು ದೊಡ್ಡ ಜ್ವಲಂತ ಸಮಸ್ಯೆ ದೇಶದಲ್ಲಿ.
ನೀವು ಸಚಿವ ಸ್ಥಾನಕ್ಕೆ ರೀಶಫಲ್ ಆಗುತ್ತೆ ಸರ್, ಈಗ ನಿಮ್ಗೆ ಸಿಗ್ಬೋದಾ ಸರ್?
ನಾನು ಸಚಿವ ಆಗಿ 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 ನಡೆದಿದೆ.
ನೀವು
ಆದ್ರೆ ಈಗ ಮುಖ್ಯಮಂತ್ರಿ ಆಗ್ಬೇಕು, ಸಚಿವ ಏನಾಗಬೇಕು?
ಆಸೆ ಇದೆ ಸರ್ ಅದು?
ನನಗೆ ಆಸೆ ಆಗಿರ್ಬೇಕು, ನಿಮ್ಮಂಥ ಜನರಿಗೆ ಆಸೆ ಅದೆಲ್ಲ ಆಗ್ಬೇಕು.
ಅಲ್ಲ ಅಲ್ಲ ಅಲ್ಲ, ನೀವು
ಅಲ್ಲ ಅಲ್ಲ ಸರ್, ನಿಮ್ದು ಇರುತ್ತಲ್ಲ ಸರ್, ನಮ್ದು ಇರುತ್ತೆ, ನಿಮ್ದು ಒಂದು ಇರುತ್ತಲ್ಲ ಸರ್.
ನೋಡಪ್ಪ, ಲೈಫ್ದಲ್ಲಿ ಎಂಬಿಷನ್ ಎಲ್ಲರಿಗೂ ಇರ್ತದೆ, ಇರುವುದೇನೋ ಅದು ಹಿಂದೆ ಓಡಬಾರ್ದು, ಅದು ಹಿಂದೆ ಓಡಬಾರ್ದು.
ಬಟ್ ರೆಡಿ ಇದ್ದೀರಾ ಸರ್ ಹೈಕಮಾಂಡ್?
ಅದಕ್ಕೆ ಕೋಟ್ರೆ ಹೇಳ್ತೀನಿ ಅವಾಗ ಕೊಡು ಪ್ರಶ್ನೆ ಇರಲ್ಲ, ಕೊಡು ತಗೋ ಪ್ರಶ್ನೆ ಇರಲ್ಲ, ಕೊಡು ತಗೋ ಪ್ರಶ್ನೆ ಇದ್ರೆ ನಾ ಹೇಳ್ತಿದ್ದೆ ಬೇಕೋ ಬೇಡ ಅಂತ.
ಹೈಕಮಾಂಡ್ ಕೊಟ್ರು.
ಪ್ರಶ್ನೆನೇ ಇಲ್ಲ, ಯಾರು ಕೊಡೋರು ಯಾರಲ್ಲ, ತಗೊಳ್ಳೋರು
ಯಾಕಂದ್ರೆ ಈಗ
ಸರ್ ನೀವು ಕೂಡ ಸೀನಿಯರ್ ಇದಿರಲ್ಲ ಸರ್,
ಯಾರಿಲ್ಲ.
ಚರ್ಚೆ ನಡೀತಾ ಇದೆಯಲ್ಲ ಸರ್ ಈಗ, ಅದಕ್ಕೆ
ನೀವು ಕೂಡ ಇದ್ರಲ್ಲಿ ಇದಿರಲ್ಲ ಸರ್
ಸೀನಿಯರ್ ಅದೇನಪ್ಪ, ವಯಸ್ಸಿಂದ ಸಿದ್ದರಾಮಯ್ಯಗಿಂತ ದೊಡ್ಡವ ನಾನು, ಒಂದೆರಡು ವರ್ಷಲೆ, ಒಂದು ವರ್ಷಲೆ.
ಅಧಿಕಾರ.
ಅದೇ ಸಿಎಂ ಬದಲಾವಣೆ ಚರ್ಚೆ ನಡೀತಾ ಇದೆಯಲ್ಲ, ಅದರಿಂದ
ಅದು ದೊಡ್ಡ ಪುನಃ ಪುನಃ ಅದನ್ನು ಕೇಳಬೇಡಿ, ನಾನು ಬಿಡ್ರಿ. ಈಗ ಸತ್ಯಕ್ಕೆ ದೂರವಾದ ವಿಚಾರ, ಆ ಥರದ ಚರ್ಚೆ, ಆ ಥರದ ವಿಚಾರಧಾರೆ ನಮ್ಮ ಪಕ್ಷದಲ್ಲಿ ಇಲ್ಲ, ನಮ್ಮ ಹೈಕಮಾಂಡಲ್ಲಿ ಇಲ್ಲ.
ಅದಕ್ಕೆ ನೀವೇನಾದ್ರು ರೇಸಲ್ಲಿ ಇದ್ದೀರಾ?
ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗಿದ್ದಾರೆ, ನಮಗೆ ಯಾವ ಬದಲಾವಣೆ ಇಲ್ಲ.
ನಿಮಗೂ ಕೂಡ
ಪುನಃ ಈ ಪ್ರಶ್ನೆ ಮತ್ತೆ ಯಾರು ಕೇಳಲಿಕ್ಕೆ ಹೋಗಬಾರ್ದು ಅಂತ ನಿಮ್ಮಲ್ಲಿ ವಿನಂತಿ.
5 ವರ್ಷನೂ ಸಿಎಂ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಸರ್. 5 ವರ್ಷನೂ ಸಿದ್ದರಾಮಯ್ಯ ಅವರು ಹೇಳ್ತಾರೆ.
ನನ್ನ ದೃಷ್ಟಿಯಿಂದ 5 ವರ್ಷ
ಒಂದು ವೇಳೆ ಅವಕಾಶ ಸಿಕ್ಕರೆ ನಿಮ್ಗೆ ಆಗ್ತೀರಾ ಸರ್ ಹೈಕಮಾಂಡ್?
ಅವಕಾಶ ಸಿಕ್ಕರೆ ನೋಡಿ ಕೇಳಿ ಸಿದ್ದರಾಮಯ್ಯ ಕೇಳ್ಬೇಕಲ್ಲ, ಅವ ಪರ್ಮಿಟ್ ಕೊಡ್ಬೇಕಲ್ಲ. ಫ್ರೆಂಡ್ ಅವ. ನಡ್ರಿ ನಡ್ರಿ ಹೋಗಿ ಸಾಕು ಬಿಡಿ.
Thank you sir.
Vivekananda ಯುವ ಸಾಂಸ್ಕೃತಿಕ ಕೇಂದ್ರ ಆದಷ್ಟು ಬೇಗನೆ
ಝೂಮ್ ಐತಾ?
ಏನು ಮಾಡ್ಕೊಂಡು ಕ್ಲಾರಿಟಿ ಅಂತ
ನಿರ್ಮಾಣ ಆಗಬೇಕಾಗಿದೆ. ಆ ದಿಕ್ಕಿನಲ್ಲಿ ನಾವೆಲ್ಲರೂ ಕಾರ್ಯ
ಕ್ಯಾಮ್ರಾ ಯಾವ್ದು? ಬೆಳಗ್ಗೆ ಬಂದಿದೆ.
ಬೆಳಗ್ಗೆ ಒಂದು ಶೂಟ್.
ತತ್ಪರಾಗಿ ಕೆಲಸ ಮಾಡ್ತೇವೆ. ಧನ್ಯವಾದಗಳು.
ಸರ್, ನೀವು ಹೇಳುವಂತಹ ಚಾರಿತ್ರಿಕ ರಾಜಕಾರಣದಲ್ಲಿ ಕೂಡ ಕಡಿಮೆ ಆಗ್ತಾ ಇದೆ ಅಂತ.
ಹೌದು, ಇದು ತಪ್ಪೇನದೆ. ನಿಜ. ಈಗ ರಾಮಕೃಷ್ಣ ಮುಖ್ಯಮಂತ್ರಿ ಇದ್ದರು. ನಾ 8 ಮುಖ್ಯಮಂತ್ರಿ ಜೊತೆ ಕೆಲಸ ಮಾಡಿದ್ದೇನೆ. ಎಷ್ಟು?
8 8.
ಸಿದ್ದರಾಮಯ್ಯ ನನ್ನ ಆತ್ಮೀಯ ಸ್ನೇಹಿತ, ಅವನು ಒಳ್ಳೆ ಮುಖ್ಯಮಂತ್ರಿನೇ, ಯಾರಿಗೂ ಕೆಟ್ಟ ಅನ್ನೋದಿಲ್ಲ ನಾನು. ಒಂದು ಯಾವ ಪ್ರಕರಣದಲ್ಲಿ ರಾಮಕೃಷ್ಣ ರಾಜೀನಾಮೆ ಕೊಟ್ರಿ?
ಫೋನ್.
ಆ ಫೋನ್ ಟ್ಯಾಪಿಂಗ್, ದಿನ ಫೋನ್ ಟ್ಯಾಪ್ ಆಗ್ತಾವೆ. ರಾಜೀನಾಮೆ ಕೊಟ್ರಲ್ರಿ.
ಒಳ್ಳೆಯದು.
ಮೌಲ್ಯಾಧಾರಿತ ರಾಜಕಾರಣ ಮಾತಾಡ್ತಿದ್ರು, ಮೌಲ್ಯಾಧಾರಿತ.